ತಮಿಳುನಾಡಿನ ರಾಜಕೀಯ ಭವಿಷ್ಯದಲ್ಲಿ ಹೊಸ ಹೊಸ ಬದಲಾವಣೆಗಳು, ಬೆಳವಣಿಗೆಗಳಾಗ್ತಾ ಇದೆ. ರಾಜಕೀಯ ವಲಯದಲ್ಲಿ ಇದ್ರ ಬಗ್ಗೆ ಸಂಚಲನಕಾರಿ ಡಿಸಿಷನ್ಗಳು ಕೂಡ ಕಾರಣವಾಗ್ತಾ ಇವೆ, ವೇಗವನ್ನ ಪಡ್ಕೊಳ್ತಾ ಇವೆ. ಭಾರತೀಯ ಜನತಾ ಪಕ್ಷ ಅಂದ್ರೆ BJP ತಮಿಳುನಾಡು ಅಧ್ಯಕ್ಷ ಸ್ಥಾನದಿಂದ Annamalai ಅವರು ಹಿಂದೆ ಸರಿದಿರೋದು ಮುಂದಿನ ವರ್ಷದ ರಾಜ್ಯ ಚುನಾವಣೆಗೆ ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ಅಂದ್ರೆ ಎಐಎಡಿಎಂಕೆ BJP ಮೈತ್ರಿಕೂಟಕ್ಕೆ ದಾರಿ ಮಾಡಿಕೊಡುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ತಮಿಳುನಾಡಿನಲ್ಲಿ DMK ಆಳ್ವಿಕೆಯನ್ನ ಕಂಪ್ಲೀಟ್ ಆಗಿ ಕೊನೆಗೊಳಿಸಬೇಕು ಅಂತ BJP ಪ್ರಯತ್ನ ಪಡ್ತಾ ಇರುವಾಗ ಇಂತಹ ಒಂದು ಪ್ರಶ್ನೆ ಸಹಜವಾಗಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಕೇಂದ್ರ ಗೃಹ ಸಚಿವ Amit Shah ಅವರು ಎಐಎಡಿಎಂಕೆ ಜೊತೆ ಮೈತ್ರಿ ಮಾತುಕತೆಗಳು ನಡೀತಾ ಇವೆ ಅನ್ನೋದನ್ನ ಕೂಡ ದೃಢಪಡಿಸಿದ್ದಾರೆ. ಕಳೆದ 10 ದಿನಗಳಲ್ಲಿ ಹಿರಿಯ ಎಐಎಡಿಎಂಕೆ ನಾಯಕರಾದ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಮತ್ತು ಕೆಎ ಸೆಂಗೊಟ್ಟಯ್ಯನ್ ಅವರೊಂದಿಗಿನ ಸಭೆಯ ನಂತರ ಅವರು ಈ ತಿಂಗಳು ಚೆನ್ನೈಗೆ ಪ್ರಯಾಣ ಮಾಡ್ತಾರೆ ಅನ್ನೋದು ಕೂಡ ವರದಿಯಾಗಿದೆ. ಎಐಎಡಿಎಂಕೆ ಯಾವುದೇ ಮೈತ್ರಿಕೂಟಕ್ಕೆ ತಾನು ರೆಡಿಯಾಗಿಲ್ಲ ಅನ್ನೋ ಹೇಳಿಕೆಯನ್ನ ಕೊಡ್ತಾ ಇದೆ. ಈ ಕಡೆ ಸಂಸತ್ನಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಮತ ಚಲಾಯಿಸಿದ್ರು ಕೂಡ Annamalai ಯವರು ರಾಜ್ಯ BJP ಅಧ್ಯಕ್ಷರಾಗಿ ಉಳಿಯೋ ಸ್ಪರ್ಧೆಯಲ್ಲಿಲ್ಲ ಅಂತ ಹೇಳಿದ್ದಾರೆ. ಮಾರ್ಚ್ ಮಧ್ಯಭಾಗದ ತನಕ DMK ಹಿಂದಿ ಹೇರಿಕೆ ಮತ್ತು ಸೀಮಿತೀಕರಣ ವಿಷಯದ ಬಗ್ಗೆ ಕೇಂದ್ರದ ವಿರುದ್ಧ ಅಭಿಯಾನ ನಡೆಸುವ ಮೂಲಕ ತಮಿಳುನಾಡಿನಲ್ಲಿ ಗಮನ ಸೆಳೆದಿತ್ತು. MK Stalin ತಮ್ಮ ಪಕ್ಷ 1972ರಿಂದ ಸಾಧಿಸಿದ ಸಾಧನೆಯನ್ನ ತೋರಿಸುತ್ತೆ ಅಂತ ಹೇಳಿಕೆ ಕೊಡ್ತಾ ಇದ್ದು, ತಮಿಳುನಾಡಿನಲ್ಲಿ ಸತತ ಅವಧಿಯನ್ನ ಅವರೇ ಮುಂದುವರಿಸ್ತಾರೆ ಅನ್ನೋ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಮೈತ್ರಿಗಾಗಿ ಎಐಎಡಿಎಂಕೆಯ ಪ್ರಮುಖ ಷರತ್ತು ಅಂತಂದ್ರೆ BJP ರಾಜ್ಯ ಮುಖ್ಯಸ್ಥರಾಗಿ Annamalai ಅವರೊಂದಿಗೆ ವ್ಯವಹರಿಸೋದಿಲ್ಲ ಅನ್ನೋದು. 2023ರಲ್ಲಿ BJP ಜೊತೆಗಿನ ಮೈತ್ರಿಯಿಂದ ಹೊರಬಂದಾಗ ಎಐಎಡಿಎಂಕೆ BJP ಗೆ ಕೊಟ್ಟ ಅಂತಿಮ ಎಚ್ಚರಿಕೆ ಕೂಡ ಇದಾಗಿತ್ತು. Annamalai ಮತ್ತು ಎಐಎಡಿಎಂಕೆ ನಡುವಿನ ಸಂಘರ್ಷ ಹೊಸದಲ್ಲ. 2023ರಲ್ಲಿ ಎಐಎಡಿಎಂಕೆ ಹಾಗೆ DMK ಒಳಗಿನ ಭ್ರಷ್ಟಾಚಾರವನ್ನ ಬಹಿರಂಗಪಡಿಸೋದಾಗಿ Annamalai ತಿಳಿಸಿದ್ರು. ಹೀಗಾಗಿ ಇದು ಎಐಎಡಿಎಂಕೆಯನ್ನ ತೀವ್ರವಾಗಿ ಅಸಮಾಧಾನಕ್ಕೂ ಕಾರಣವಾಗಿತ್ತು. ರಾಜ್ಯದ ಪ್ರಮುಖ ವ್ಯಕ್ತಿಗಳ ಮೇಲೆ Annamalai ನಡೆಸಿದ ವಾಗ್ದಾಳಿಯನ್ನ ಖಂಡಿಸಿ ಎಐಎಡಿಎಂಕೆ ಶೀಘ್ರದಲ್ಲೇ ನಿರ್ಣಯವನ್ನ ಅಂಗೀಕರಿಸಿತು. ಲೋಕಸಭಾ ಚುನಾವಣೆಗಳು ಎಐಎಡಿಎಂಕೆ ಹಾಗೆ BJP ಎರಡಕ್ಕೂ ಒಂದು ಲೋಕಸಭಾ ಸ್ಥಾನವನ್ನ ಗೆಲ್ಲೋದಕ್ಕೆ ಫೇಲ್ಯೂರ್ ಆದ ಕಾರಣ ಇದೊಂದು ದೊಡ್ಡ ಪರಿಣಾಮಕಾರಿ ಅಂತ ಅನಿಸಿತ್ತು. Annamalai ಚುನಾವಣೆಯಲ್ಲಿ ಸೋತ್ರು, ಆದರೆ ಮೋದಿ ಅಂಶವನ್ನ ಹೊರತುಪಡಿಸಿ BJP ತನ್ನ ಮತಪಾಲನ್ನ ಮೊದಲ ಬಾರಿಗೆ ಎರಡಂಕಿಗೆ ಜಾಸ್ತಿ ಮಾಡಿಕೊಂಡು 11%ಗಿಂತ ಹೆಚ್ಚು ಮತಗಳಿಸೋದಕ್ಕೆ ಅವರೇ ಕಾರಣ ಅನ್ನೋದನ್ನ ಕೂಡ ಕನ್ಸಿಡರ್ ಮಾಡ್ತು. ಆದ್ರೆ Annamalai ಆಗಸ್ಟ್ ಹಾಗೆ ಡಿಸೆಂಬರ್ ನಡುವೆ 3 ತಿಂಗಳ ಕಾಲ ಆಕ್ಸ್ಫರ್ಡ್ಗೆ ಫೆಲೋಶಿಪ್ ಪಡೆಯೋದಕ್ಕೆ ಹೋದ್ರು.
ಈ ಅವಧಿಯಲ್ಲಿ ತಮಿಳುನಾಡು ರಾಜಕೀಯದಲ್ಲಿ ಹೊಸ ತಾರೆ ವಿಜಯ್ ಸ್ಪರ್ಧೆಗೆ ನಿಂತರು. ಯುವಕರಲ್ಲಿ ಅವರ ಮೆಗಾ ಫಾಲೋವಿಂಗ್ ಹಾಗೆ ಜನಪ್ರಿಯತೆಯೊಂದಿಗೆ ವಿಜಯ್ Annamalai ಮತ್ತು DMK ಯ ಯುವಕುಡಿ ಹಾಗೆ ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ಇಬ್ಬರಿಗೂ ಗಂಭೀರ ಪ್ರತಿಸ್ಪರ್ಧಿಯಾಗಿ ಹೊರಹೊಮ್ಮಿದ್ದಾರೆ. ತಮಿಳುನಾಡು ರಾಜಕೀಯ ಈಗ ಹೊಸ ಬದಲಾವಣೆಗೆ ರೆಡಿಯಾಗಿದೆ. ಹಿಂದಿ ಹೇರಿಕೆ, ಗಡಿ ನಾಮ ನಿರ್ದೇಶನದ ಅಭಿಯಾನದೊಂದಿಗೆ ಕಳೆದ ತಿಂಗಳ ತನಕ ಪರಿಸ್ಥಿತಿಯನ್ನ ದೃಢವಾಗಿ ನಿಯಂತ್ರಿಸ್ತಾ ಇದ್ದ DMK ಈಗ BJP ಹಾಗೆ ಎಐಎಡಿಎಂಕೆ ಮತ್ತೆ ಮೈತ್ರಿ ಮಾಡಿಕೊಂಡ್ರೆ ಕಠಿಣ ಹೋರಾಟವನ್ನ ಎದುರಿಸಬೇಕಾಗತ್ತೆ. ಜೊತೆಗೆ ಆಡಳಿತ ವಿರೋಧಿ ಅಲೆ ಕೂಡ ದೊಡ್ಡ ಸವಾಲಾಗುತ್ತೆ. ಇಲ್ಲಿ ಮೈತ್ರಿ ಯಾಕೆ ಮುಖ್ಯ ಅಂತ ನೋಡೋದಾದ್ರೆ, BJP ಹಾಗೆ ಎಐಎಡಿಎಂಕೆ ಒಟ್ಟಾಗಿ ಒಂದು ಬಲಿಷ್ಠ ಶಕ್ತಿಯಾಗಿ ಮಾರ್ಪಟ್ಟಿವೆ. ಅವು ತಮಿಳುನಾಡಿನ ಮೂರ್ನಾಲ್ಕು ಪ್ರದೇಶದಲ್ಲಿ ಪ್ರಾಬಲ್ಯ ಸಾಧಿಸಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಪಶ್ಚಿಮ ತಮಿಳುನಾಡನ್ನ ಹೊರತುಪಡಿಸಿದ್ರೆ ಇತರ ಪ್ರದೇಶಗಳಲ್ಲಿ ಇತರ ಜಾತಿ ಗುಂಪುಗಳಲ್ಲೂ ಪಕ್ಷದ ಅವಕಾಶಗಳಿಗೆ ಸಹಾಯ ಮಾಡೋ ಹೊಸ ರಾಜ್ಯ ಮುಖ್ಯಸ್ಥರನ್ನ ಹೊಂದೋದು BJP ಯ ಲೆಕ್ಕಾಚಾರ. Annamalai, ಪಳನಿಸ್ವಾಮಿ ಪಶ್ಚಿಮ ತಮಿಳುನಾಡಿನಲ್ಲಿ ಪ್ರಬಲವಾಗಿರೋ ಗೌಂಡರ್ಸ್ ಅನ್ನೋ ಒಂದೇ ಪ್ರಬಲ ಸಮುದಾಯಕ್ಕೆ ಸೇರಿದವರು, ಹಾಗೆ ಅದೇ ಪ್ರದೇಶದಿಂದ ಬಂದವರು. BJP ರಾಜ್ಯ ಅಧ್ಯಕ್ಷ ಹುದ್ದೆಗೆ ಮುಂಚೂಣಿಯಲ್ಲಿರೋರು ಅಂದ್ರೆ ತಿರುನಲ್ವೇಲಿಯಿಂದ ಬಂದ ನೈನಾರ್ ನಾಗೇಂದ್ರನ್, ರಾಜ್ಯದ ಇತರ ಪ್ರಭಾವಿ ಸಮುದಾಯದ ತೇವಾರ್ಗಳಿಗೆ ಸೇರಿದವರು. ಕೆಲವರು ರಾಜ್ಯ BJP ಯ ವನಿತಿ ಶ್ರೀನಿವಾಸನ್ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ಸ್ಪರ್ಧಿಯಾಗಿ ಪರಿಗಣಿಸ್ತಾ ಇದ್ದಾರೆ. ಆದರೆ ಅದರ ಬಗ್ಗೆ ಇನ್ನೂ ಒಂದು ನಿರ್ಧಾರಕ್ಕೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ Amit Shah ಅವರ ಈ ನಿರ್ಧಾರಕ್ಕೆ ಕೆಲವೊಂದು ಕಾರಣಗಳನ್ನ ಕೂಡ ಕೊಡಬಹುದು. ಯಾಕಂದ್ರೆ ಇಲ್ಲಿ Annamalai ಅವರಂತಹ ನಾಯಕರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತಂದ್ರೆ ಇದು ಅವರ ಮಾಸ್ಟರ್ ಮೈಂಡ್ ನ ಒಂದು ಭಾಗ ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಸಿಂಗಂ ಅಂತಾನೆ ಖ್ಯಾತಿ ಪಡೆದ Annamalai ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ತಮಿಳುನಾಡು ರಾಜಕೀಯಕ್ಕೆ ಧುಮುಕಿದ್ರು. ತಮಿಳುನಾಡಿನಂತ ರಾಜ್ಯದಲ್ಲಿ BJP ಒಂದಷ್ಟು ಆತ್ಮವಿಶ್ವಾಸವನ್ನ ಮೂಡಿಸುತ್ತೆ ಅಂದ್ರೆ ಅದಕ್ಕೆ Annamalai ಅವರೇ ಕಾರಣ. ಅದರಲ್ಲೂ ದ್ರಾವಿಡ ನೆಲದಲ್ಲಿ ಇದೊಂದು ಅಸಾಮಾನ್ಯ ಸಾಧನೆ ಅನ್ನೋದು ದೆಹಲಿ BJP ನಾಯಕರಿಗೆ ಗೊತ್ತಿಲ್ಲದ ವಿಷಯ ಏನಲ್ಲ. ಮೋದಿ ತುಂಬಾ ಇಷ್ಟಪಡೋ ನಾಯಕರಲ್ಲಿ Annamalai ಕೂಡ ಒಬ್ರು. ಯಾವ ಕಾರಣಕ್ಕಾಗಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರೆ ಅಂದ್ರೆ ಅದು ಪಕ್ಕಾ ರಾಜಕೀಯ ಲೆಕ್ಕಾಚಾರವೇ ಆಗಿರುತ್ತೆ. ನಿದ್ರೆಯಲ್ಲೂ ರಾಜಕೀಯದ ಬಗ್ಗೆನೇ ಯೋಚನೆ ಮಾಡೋ ರಾಜಕಾರಣಿ ಅಂದ್ರೆ Amit Shah. ಹೀಗಿರುವಾಗ Amit Shah ಇಂತಹ ಒಂದು ನಿರ್ಧಾರಕ್ಕೆ ಬರ್ತಾರೆ ಅಂತಂದ್ರೆ ಒಂದಷ್ಟು ದೂರದೃಷ್ಟಿ ಇದ್ದೇ ಇರುತ್ತೆ. Annamalai ಪ್ರಭಾವವನ್ನ ಕಮ್ಮಿ ಮಾಡಬೇಕು ಅನ್ನೋ ಒಂದೇ ಒಂದು ಕಂಡೀಷನ್ ಎಡಪ್ಪಾಡಿ ಹಾಕಿರೋದಕ್ಕೆ ಇಲ್ಲಿ ಜಾತಿ ಲೆಕ್ಕಾಚಾರ ಮೈನ್ ಫ್ಯಾಕ್ಟರ್ ಆಗುತ್ತೆ. ಒಂದೇ ಒಕ್ಕೂಟದಲ್ಲಿ ಒಂದೇ ಸಮುದಾಯದ ಇನ್ನೊಬ್ಬರು ತನಗಿಂತ ಜಾಸ್ತಿ ಬೆಳೆಯೋದು ಅವರಿಗೆ ಬೇಕಾಗಿಲ್ಲ. ಒಂದು ವೇಳೆ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡ ಮೇಲೂ ಎನ್ಡಿಎ ಮೈತ್ರಿಕೂಟ ಸೋತ್ರೆ ಅದು ನೇರವಾಗಿ Edappadi Palaniswami ಕೊರಳಿಗೆ ಸುತ್ತಕೊಳ್ಳುತ್ತೆ. ಇದು ತಮಿಳುನಾಡಿನಲ್ಲಿ BJP ಇನ್ನಷ್ಟು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ದೂರಾಲೋಚನೆ Amit Shah ಅವರಿಗಿದೆ.
DMK ಮೈತ್ರಿಕೂಟವನ್ನ ಎದುರಿಸೋದಕ್ಕೆ BJP ಗೆ ಪ್ರಬಲ ಪಾರ್ಟಿಯ ಸಹಾಯವಂತೂ ಬೇಕೇ ಬೇಕು. ರಾಮದಾಸ್ ಅವರ ಪಿಎಂಕೆ, ಮೂಪನಾರ್ ಅವರ ತಮಿಳ್ ಮನಿಲಾ ಕಾಂಗ್ರೆಸ್ ಜೊತೆಗಿದ್ರೂ ಕೂಡ ಎಐಎಡಿಎಂಕೆ ಬೆಂಬಲ ಇಲ್ಲದೆ ಸ್ಟಾಲಿನ್ ನೇತೃತ್ವದ ಪಕ್ಷವನ್ನ ಎದುರಿಸೋದು ಕಷ್ಟ. ಹೀಗಾಗಿ BJP ಕೂಡ ಎಡಪ್ಪಾಡಿ ಪಳನಿಸ್ವಾಮಿಗೆ ವಿಶೇಷ ಮಣೆಯನ್ನ ದೆಹಲಿಗೆ ಬಂದಾಗ ಹಾಕ್ತಾ ಇದೆ. ಇನ್ನು ಚುನಾವಣಾ ಸಂದರ್ಭದಲ್ಲಿ DMK ಭಾಷೆ ವಿಷಯವನ್ನ ಮುಂದಿಟ್ರೆ Amit Shah ರಾಜಕೀಯ ಲೆಕ್ಕಾಚಾರಕ್ಕೆ ಇದು ಇನ್ನೊಂದು ಕಾರಣ ಆಗುತ್ತೆ. ತ್ರಿಭಾಷಾ ಸೂತ್ರದ ವಿರುದ್ಧ ಕ್ಷೇತ್ರ ಪುನರ್ ವಿಂಗಡಣೆಯಂತಹ ಪಕ್ಕಾ ಲೋಕಲ್ ಪಾಲಿಟಿಕ್ಸ್ ಅನ್ನ ಸ್ಟಾಲಿನ್ ಏನಾದರೂ ಮಾಡಿದ್ರೆ ಅದನ್ನ ರಾಷ್ಟ್ರೀಯ ಪಕ್ಷವಾದ BJP ಏಕಾಂಗಿಯಾಗಿ ಎದುರಿಸೋದು ಕಷ್ಟ. ಯಾಕಂದ್ರೆ BJP ಒಂದು ಹಿಂದಿ ಭಾಷೆಯ ಪಾರ್ಟಿ ಅಂತ ಈಗಾಗಲೇ ಆ ವಲಯದಲ್ಲಿ ಗುಲ್ಲೆಬ್ಬಿ ಹೋಗಿದೆ. ಇದನ್ನ ಮೀರಿ ನಿಲ್ಲೋದಕ್ಕೆ BJP ಗೆ ಸ್ಥಳೀಯ ಪಕ್ಷಗಳ ಬೆಂಬಲವಂತೂ ಬೇಕೇ ಬೇಕು. ಹೀಗಾಗಿ ಎಡಪ್ಪಾಡಿ ಪಳನಿಸ್ವಾಮಿಯ ಕಂಡೀಷನ್ ಆಗಿರೋ Annamalai ಪ್ರಭಾವವನ್ನ ಕಮ್ಮಿ ಮಾಡೋದಕ್ಕೆ Amit Shah ಒಪ್ಕೊಂಡ್ರು ಅಂತ ಹೇಳಬಹುದು. Edappadi Palaniswami ಕಂಡೀಷನ್ ಪ್ರಕಾರವೇ ನಡೆದುಕೊಂಡು Annamalai ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ವಿಶೇಷ ಜವಾಬ್ದಾರಿಯನ್ನ ಕೊಟ್ರೆ ತಮಿಳು ನಾಯಕರಿಗೆ BJP ಯಾವಾಗಲೂ ವಿಶೇಷ ಗೌರವವನ್ನ ಕೊಡುತ್ತೆ ಅನ್ನೋ ಸಂದೇಶ ಕೂಡ ಹೋಗುತ್ತೆ ಅನ್ನೋದು Amit Shah ಅವರ ಪ್ಲಾನ್ನ ಇನ್ನೊಂದು ಭಾಗ ಅಂತಾನೂ ಎಕ್ಸ್ಪ್ಲೈನ್ ಮಾಡಲಾಗ್ತಿದೆ. ತಮಿಳುನಾಡಿನಲ್ಲಿ DMK ವಿರೋಧಿ ಮತಬ್ಯಾಂಕ್ ಕಮ್ಮಿ ಏನಿಲ್ಲ. ಹೀಗಾಗಿ ಎಐಎಡಿಎಂಕೆ, ಪಿಎಂಕೆ, ಟಿಎಂಸಿ, BJP ಹೀಗೆ ವೋಟ್ ಡಿವೈಡ್ ಆಗೋದು ಅಮಿತ್ ಶಾಗೆ ಬೇಕಾಗಿಲ್ಲ. ಎಐಎಡಿಎಂಕೆ ಜೊತೆ ಮೈತ್ರಿಗೆ BJP ಮುಂದಾಗಿರೋದು ಇದೇ ಕಾರಣಕ್ಕೆ ಅನ್ಬೋದು. ಇದಕ್ಕೆ ಮುಂಚೆನೆ Annamalai ಅವರನ್ನ ಕರೆಸಿ ಎಲ್ಲವನ್ನೂ ಶಾ ಎಕ್ಸ್ಪ್ಲೈನ್ ಮಾಡಿ ಮಾತಾಡಿದ್ದಾರೆ. ಇದು Annamalai ಅವರ ಬಾಡಿ ಲ್ಯಾಂಗ್ವೇಜ್ನಲ್ಲೇ ಗೊತ್ತು ಮಾಡ್ಕೊಳ್ಬಹುದು. ಸೊ ಈಗ ತಮಿಳುನಾಡಿನ ನೂತನ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡೋದಕ್ಕೆ ಒಂದು ಕಡೆ ತಯಾರಿ ನಡೀತಾ ಇದೆ. ರೇಸ್ನಲ್ಲಿ ಒಂದಷ್ಟು ಎಫೆಕ್ಟ್ ಕೂಡ ಇದೆ. ಆದ್ರೆ ತಮಿಳುನಾಡಿನಲ್ಲಿ Annamalai ಮಾಡಿದ ಒಂದು ಇಂಪ್ಯಾಕ್ಟ್ ಬೇರೆಯವರಿಂದ ಸಾಧ್ಯವಾಗುತ್ತಾ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಪಕ್ಷಕ್ಕಾಗಿ Annamalai ಇಂತಹ ಪದತ್ಯಾಗಕ್ಕೆ ಮುಂದಾಗಿರೋದು ಗ್ರೇಟ್ ಅಂತಾನು ಅನ್ಸುತ್ತೆ. ಪಕ್ಷವೇ ನನಗೆ ಸರ್ವಸ್ವ ಅಂತ ಹೇಳಿರೋ Annamalai ಅವರ ದೃಢ ನಿರ್ಧಾರಕ್ಕೆ ಮೆಚ್ಚಲೇಬೇಕು. ಆದ್ರೆ Amit Shah ಅವರ ಈ ಪ್ಲಾನ್ ತಮಿಳುನಾಡಿನಲ್ಲಿ ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಮುಂದಿರೋ ಯಕ್ಷ ಪ್ರಶ್ನೆ.